Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ 9 ಗಂಟೆ ಆಗೈತಿ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಏನೂ ಆಗಿಲ್ಲ. ಇವಾಗ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವ ಈಗ ಎದ್ದ, 5 ಗಂಟೆಗೆ ಎದ್ದಿದ್ದ ಫ್ರೆಂಡ್ಸ್ ಇವತ್ತು. ಯಾಕಂದ್ರೆ ಲೇಟಾಗಿ ನಾ ಎದ್ದೆ, ಯಾಕಂದ್ರೆ ನಮ್ಮ ಮನೆಯವ್ರು ಇಲ್ಲೇ ಮಾಡತ್ತಿದ್ರು ಕೆಲಸ. ಇಲ್ಲೇ ಅಂದರೂ ಸ್ವಲ್ಪ 1 ಕಿಲೋಮೀಟ್ರ್ ಹತ್ರ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಮಲ್ಕೋ ಅಂತಂದರು. ಏನೋ ಗೊತ್ತಿಲ್ಲ, ದೇವ್ರು ಇವತ್ತು ಒಳ್ಳೆ ಬುದ್ಧಿ ಕೊಟ್ಟಾನ, ಮಲ್ಕೋ ಅಂತ ಅವ್ರ ಬಾಯಲ್ಲೇ ಬಂತು. ಖುಷಿ ಆಯಿತು. ಮಲ್ಕೋಬೇಕಂದ್ರೆ ಇವ ಮನ್ಗಿಸ್ಕೊಡ್ಲಿಲ್ಲ, 5 ಗಂಟೆಗೆ ಎದ್ದ. ಅವನ ಜೋಡಿ ಹಾಗೇನೆ ಎದ್ದು ಅಲ್ಲೇ ಸ್ವಲ್ಪ ಉಳ್ಳಾಡ್ದೆ. ಇವಾಗ ಬಾಂಡೆ ತಿಕ್ಕಿ ಚಹಾ ಮಾಡಿ ಕುಡಿಸಿ ಕಳಿಸೀನಿ ಫ್ರೆಂಡ್ಸ್ ಅವರಿಗೆ. ಇವಾಗ ಇವ ಎದ್ದಾನ, ಇವನಿಗೆ ಈಗ ಹಸಿವು ಆಗೈತಿ. ಏನಂತಾರೆ, ಸಜ್ಜಕ ಮಾಡಿದ್ದೀನಿ. ಬೆಳಗ್ಗೆ ಮಕ್ಳಿಗೆ ಸಜ್ಜಕ ಕೊಡೋದ್ರಿಂದ ತುಂಬಾ ಶಕ್ತಿ ಬರುತ್ತಂತ. ಸೊ ಹಾಗಾಗಿ ಫಸ್ಟ್ ಅವರಿಗೆ ಸಜ್ಜಕ ಕೊಡ್ತೀನಿ ನಾನು. ಒಂದು ನಿಮಿಷ. ಇವಾಗ ಸಜ್ಜಕ ರೆಡಿ ಆಯಿತು ಫ್ರೆಂಡ್ಸ್. ಸಜ್ಜಕ ಮಾಡಿ ಇವನಿಗೆ ಊಟ ಮಾಡಿಸಿ, ಜಳಕ ಮಾಡಿಸಿ, ಊಟ ಮಾಡಿಸಿ ಜಳಕ ಮಾಡಿಸಿ ಮಲ್ಕೊಂಬಿಡ್ತಾನೆ ಫ್ರೆಂಡ್ಸ್. ಇವನು ಜೀವ ತಿನ್ನಲ್ಲ, ಅವನೇ ಭಾಳ ಜೀವ ತಿಂತಾನ. ನೋಡಿ, ಆ ಫೋನ್ ಬೇಕಂತ ಅಳ್ಳಾಕತ್ತಾನ. ಹಾಗಾಗಿ ಇವ್ರಿಗೆ ಸಜ್ಜಕ ಇವತ್ತಿನ ರುಟೀನ್ ಒಳಗೆ ಏನೇನು ಆಗುತ್ತಂತ ಅದನ್ನು ಶೇರ್ ಮಾಡ್ಕೋತೀನಿ. ಮಧ್ಯಾಹ್ನ ಮನೆಯವ್ರು ಬಂದಿಂದ ಉಪ್ಪಿಟ್ಟು ಮಾಡಂತ ಯಾರು, ಉಪ್ಪಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಅಪ್ಪು ಹಾಯ್, ಅಪ್ಪು ಹಾಯ್. ಹ್ಞೂ, ಕಣ್ಣ ನೀರು ಒರ್ಸ್ಕೊ. ಅಪ್ಪು ನೀ ಹೇಳ, ಸೇ ಹಾಯ್ ಹಾಯ್. ಅವ್ನು ನೋಡ್ತಾನೆ. ಬನ್ನಿ ಫ್ರೆಂಡ್ಸ್, ಇವಾಗ ಇವನಿಗೆ ಸಜ್ಜಕ ಮಾಡಿ ತಿನ್ನಿಸ್ತೀನಿ, ಮಾಡೀನಿ, ತಿನ್ನಿಸ್ತೀನಿ. ತಿನ್ನಿಸಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಫ್ರೆಂಡ್ಸ್, ಮಕ್ಕಳಿಗೆ ಸಜ್ಜಕ ಕೊಡೋದ್ರಿಂದ ಬ್ಲಡ್ ಜಾಸ್ತಿ ಆಗುತ್ತೆ ಮತ್ತು ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡುತ್ತೆ. ಸೊ ಹಾಗಾಗಿ ಸಜ್ಜಕನ ಒನ್ ಟೈಮ್ ಆದರೂ, ದಿನಕ್ಕೆ ಒನ್ ಟೈಮ್ ಆದರೂ ಮಕ್ಕಳಿಗೆ ಕೊಡಿ. ಯಾಕಂದ್ರೆ ಇದು ತುಂಬಾ ಒಳ್ಳೆಯದು. ಮತ್ತು ಏನಂತಾರೆ, ಹಾಲು ಉಣ್ಸೋ ತಾಯಿದಾರೂ ಒಂದು ಸ್ವಲ್ಪ ಸಜ್ಜಕ ತಿನ್ನಿರಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ಆದ್ವಿ ನಾವು, ಫ್ರೆಶ್ ಅಪ್ ಆದ್ವಿ. ನಂದು ಸ್ನಾನ ಆಯ್ತು, ಇವಂದು ಆಯಿತು, ಅವಂದು ಆಯಿತು. ಅವ್ನು ಹೊರಗೆ ಆಟ ಆಡತ್ತಾನ. ಇವನಿಗೆ ಇವಾಗ ನಿದ್ದೆ ಬಂದೈತಿ. ಬಂಗಾರು ಬಂಗಲ್ಲು ಬಾ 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 ಮಾಡಪತಿ, ಬಾ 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 ಬಾ. ನಮಸ್ತೆ ಮಾಡೋರಿ, ನಮಸ್ತೆ. ಅಪ್ಪ ಒಂದೆರಡು ಓದಪ್ಪ ನೀ. ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಅದು ಟೊಪ್ಪಿಗೆ ಸಿಕ್ಕಿತ್ತು, ಅಲ್ಲಿ ಆಯಾರಿ ಮಾಡಿದ್ರು. ಅದನ್ನು ತೆಗೆದಿಡ್ಬೇಕಂದ್ರೆ ಇದನ್ನು ಹಾಕೊಂಡು ಆಟ ಆಡತ್ತಾನ. ಇವನಿಗೆ ಹಾಕಿಲ್ಲ, ಅದಕ್ಕೆ ಕ್ಯಾಪ್ ಅವನು ಹಾಕೊಂಡು. ಸರಿ ಅಪ್ಪು, ನೀ ಅವನಿಗೆ ಬಸಿ ಬಿಸಿ ಮಾಡಬೇಡ. ಆಪಡಿ ಓನ್ ಮಾಡತ್ತಿದ್ದು ಗೋಬಿ. ಏ ಗೋಬಿ ಸೋನಾ, ಅವನಿಗೆ ಏನು ಬೇಕು, ಇವನಿಗೂ ಬೇಕ್ರಿ ಅದು.
ಬಾ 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 ಬಾ. ಆಟದಾಗ ಬ್ಯುಸಿ ಅದಾರ ಫ್ರೆಂಡ್ಸ್ ಅವರು. ಫ್ರೆಂಡ್ಸ್, ಇಲ್ಲೇ ಎಲ್ಲ ಸಿಗಂಗೆ ಇಟ್ಟೀನಿ. ಇಲ್ಲಿ ಬಂದು ಈ ಥರ ಮಾಡ್ತಾನೆ ನೀವು. ಅಕ್ಕಿ ತೊಗೊಂಡ್ಯಾ, ಡಬ್ಬಿ ತೊಗೊಂಡ್ಯಾ? ಹಾಂ, ಯಾಕೋ ಇಲ್ಲಿ ಏನೈತೆ ನಿನ್ನ ಕೆಲಸ? ಏಪ್ಪು, ಈಗ ಹಿಡಿ ಗ್ರೇಪ್ಸ್, ಹಿಡಿ ಗ್ರೇಪ್ಸ್, ಗ್ರೇಪ್ಸ್ ಆಟ ಆಡಕ್ಕೆ.
ನಾನು.
ನೀ ಸಣ್ಣ ಹುಡುಗ ಭಾಳ ನೋಡಪ್ಪ. ನೋಡಿ ಫ್ರೆಂಡ್ಸ್, ಅವನಿಗೆ ಏನು ಕೊಡ್ತೀನಿ, ಇವಾಗೆಲ್ಲ ಬೇಕೇ. ಇವನಿಗೆ ಏನು ಬೇಕು ಅವನಿಗೆ ಬೇಕೇ. ನೀವು ಅಳ್ಳಕ್ಕೆ ಸ್ಟಾರ್ಟ್. ಏನು ತೊಗೊಂಡಪ್ಪು ಅಣ್ಣ? ಅಪ್ಪು ಗೊಂಬಿ. ಅಯ್ಯೋ, ಬಿದ್ದ್ಯೋ. ಹಾಗೆಯೇ ಫ್ರೆಂಡ್ಸ್, ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದರು, ನಾಷ್ಟ ಮಾಡಂತ ಹೇಳಿದರು. ಇಲ್ಲಿ ಒಂದು ಅರ್ಧ ಕೆಜಿ ಉಪ್ಪಿಟ್ಟನ್ನ, ಇದು ಏನಂತಾರೆ, ದಪ್ಪ ರವೆ ಉಪ್ಪಿಟ್ಟನ್ನ ಮಾಡಾಕತ್ತಿದ್ನೆ. ಸ್ವಲ್ಪ ಹುರ್ಕೊಂಡು, ರವಾನ ಹುರ್ಕೊಂಡು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿನ ಹೆಚ್ಕೊಂಡು, ಎಲ್ಲರಿಗೂ ಉಪ್ಪಿಟ್ಟು ಮಾಡೋಕೆ ಬರುತ್ತೆ. ಸೊ ಹಾಗಾಗಿ ಅದನ್ನೇನು ರೆಸಿಪಿನ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ. ಇದ್ರೊಳಗಿನ ಶೇಂಗಾ ಮಿಸ್ ಆಗೈತಿ, ಯಾಕಂತಂದ್ರೆ ಖಾಲಿ ಆಗಿತ್ತು ಮನೆಯೊಳಗೆ. ಈ ವಾರ ಸಂತಿ ಮಾಡಿಲ್ಲ, ಸೊ ಹಾಗಾಗಿ. ಸೊ ಹಾಗೇನೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಅವು ನೀರು ಕೂಡ ಕುದಿಯಾಕತ್ತಿದ್ದು. ಇವಾಗ ರವೆ ಹಾಕಿ ಕುದಿಸಾಕತ್ತೀನಿ. ಉಪ್ಪಿಟ್ಟು ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಬಂದರು ಉಪ್ಪಿಟ್ಟು ನಾಷ್ಟ ಒಯ್ತಾರ, ಇಲ್ಲ ತಿಂದಾರ ಹೋಗ್ತಾರ. ಇವಾಗ ನಾವು ಮಧ್ಯಾಹ್ನ ಊಟಕ್ಕೆ ಉಪ್ಪಿಟ್ಟು ಮಾಡಿಕೊಂಡು, ಇವಾಗ ನನ್ನ ಮಗನಿಗೆ ಏನಾದರೂ ಮಾಡಬೇಕಲ್ಲ ಫ್ರೆಂಡ್ಸ್. ಹಾಗೇನೆ ಒಂದು ಸಿಂಪಲಾಗಿ, ಕ್ವಿಕ್ಕಾಗಿ, ಹೆಲ್ದಿಯಾಗಿರ್ತಕ್ಕಂತಹ ರೆಸಿಪಿನ ಶೇರ್ ಮಾಡಾಕತ್ತೀನಿ ನಿಮ್ಮೊಂದಿಗೆ. ಇದು ಅವಲಕ್ಕಿದು ರೆಸಿಪಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು ನೀವು, ಅವಲಕ್ಕಿನ ಒಂದು 10 ನಿಮಿಷ ನೆನೆಸಿಡಿ. ಕ್ಲೀನಾಗಿ ಒಂದು ಎರಡು ಮೂರು ಸಲ ತೊಳೆದು ನೆನೆಸಿಡಿ. ಸ್ವಲ್ಪ ಬೆಲ್ಲನ ಹಾಕಿ, ಈ ಕಡೆ ಉಪ್ಪಿಟ್ಟಿನ ಉಮ್ಗೊಯ್ಯಾಕತ್ತೈತಿ, ಅದು ಉಮ್ಗೊಯ್ಲಿ. ಹಾಗೇನೆ ಈ ಕಡೆ ಕ್ವಿಕ್ಕಾಗಿ ಅವನಿಗೂ ಕೂಡ ಹೊಟ್ಟೆಗೆ ಏನಾದರೂ ಮಾಡ್ಕೋಬೇಕು ಅಂತ ಅಲ್ಲಿ ಬೆಲ್ಲ ಕರಗಸಾಕ ಇಟ್ಟೀನಿ ಫ್ರೆಂಡ್ಸ್. ನನ್ನ ಮಕ್ಕಳು ವಾಯ್ಸ್ ಓವರ್ ಕೊಡೋಕ್ಕೂ ಬಿಡೋಂಗಿಲ್ಲ ಫ್ರೆಂಡ್ಸ್. ಯಪ್ಪ, ಈ ಮಕ್ಕಳು ತೊಗೊಂಡು ಯೂಟ್ಯೂಬ್ ಮಾಡೋದು ತುಂಬಾ ಕಷ್ಟ ಐತಿ. ಆದ್ರೂ ಮಾಡಾಕತ್ತೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಎರಡು ಮೂರು ಸತ ತೊಳ್ಕೊಂಡು ಅದನ್ನು ನೋಡ್ತಾ ಇರ್ಬೋದು. ಇವಾಗ ಮೆತ್ತಗಾಗ್ಯಾವ. ಇದನ್ನು ಇವಾಗ ಬೆಲ್ಲದ ನೀರೊಳಗೆ ಹಾಕಬೇಕು ಫ್ರೆಂಡ್ಸ್. ನೀವು ಆರ್ಗ್ಯಾನಿಕ್ ಬೆಲ್ಲನ ತೊಗೊಳ್ಳಿ, ಯಾಕಂದ್ರೆ ನಮ್ಮ ಮನೇಲಿ ಬೆಲ್ಲ ಈ ವಾರ ನಾವು ಸಂತೆ ಮಾಡಲಿಲ್ಲಲ್ಲ. ಸೊ ಹಾಗಾಗಿ ಆರ್ಗ್ಯಾನಿಕ್ ಬೆಲ್ಲ ನನಗೆ ಅದು ಖಾಲಿಯಾಗಿತ್ತು. ಈ ವಾರ ಎಲ್ಲ ತೊಗೊಂಬರ್ಬೇಕು. ಹಾಗೆ ಮಾಮೂಲಿ ಬೆಲ್ಲನ ಯೂಸ್ ಮಾಡಿದೆ ನಾನು. ಒನ್ ಟೈಮ್ ಇಷ್ಟೇ ಯೂಸ್ ಮಾಡಿದರೆ ಏನಾಗಲ್ಲ ಅಂತ. ಇದು ಫುಲ್ಲು ಮೆತ್ತಗೆ ಕುದಿಬೇಕು ಫ್ರೆಂಡ್ಸ್. ಒಂದು 10ರಿಂದ 15 ನಿಮಿಷ, ಒಂದು 10 ನಿಮಿಷ ರೀ ಮಿನಿಮಮ್ ಕುದಿಸಿ, ನೀರು ಸ್ವಲ್ಪ ಜಾಸ್ತಿ ಹಾಕಿ.
ಇವಾಗ ಒಂದು ಬಟ್ಲಾನ್ ತೊಗೊಂಡು ಸ್ಮ್ಯಾಶ್ ಮಾಡಬೇಕು ಫ್ರೆಂಡ್ಸ್. ಯಾಕಂದ್ರೆ 9 ಮಂತ್ಸ್, 8 ಇನ್ನು 9 ಮಂತ್ಸ್ ಬಿದ್ದಿಲ್ಲ, 8+ ಆಗೈತಿ. ಇವಾಗ ಒಂದು ಬಟ್ಲ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಂಡ್ರೆ ಅವ್ರಿಗೂ ಸ್ವಲ್ಪ ಅವಲಕ್ಕಿ ಉಳಿದ್ರೂ ತಿಂತಾರೆ. ಅವಲಕ್ಕಿ ಉಳಿದ್ರೆ ಮತ್ತು ಅವ್ರಿಗೆ ಡೈಜೆಷನ್ ಆಗಲಿಲ್ಲ ಪ್ರಾಬ್ಲಮ್ ಆಗುತ್ತಲ್ಲ ಫ್ರೆಂಡ್ಸ್. ಹಾಗೆಯೇ ಅವರಿಗೂ ತಿನ್ನಿಸಿ ಒಂದು ತಾಸು ಅಥವಾ ದೀಡ್ ತಾಸು ಮಲ್ಕೊಂಡಿವಿ. ಇವನಿಗೂ ತಿನ್ನಿಸಿ ಮಲಗಿಸಿದ್ದೆ ನೋಡಿ. ಆ ಥರ ಬಟ್ ಸೀದಾ ಮಲ್ಕೊಳ್ಳಲ್ಲ, ಡಬ್ಬ ಮಲ್ಕೋತಾನ. ಹಾಗೆ ಇವನು ಮಲ್ಕೊಂಡಿದ್ದ, ಊಟ ಮಾಡಿ ಅದು ಉಪ್ಪಿಟ್ಟು ತಿಂದು ಮೊಸರು ತಿಂದು ಮಲ್ಕೊಂಡಿದ್ದ. ಆಮೇಲೆ ಸಂಜೆ ಮೇಲೆ ಫ್ರೆಂಡ್ಸ್, ನಮ್ಮ ಮನೆಯವ್ರು ಲೇಟ್ ಆಗ್ತದಂದ್ರೆ ವಿಡಿಯೋನ ಕಂಟಿನ್ಯೂ ಮಾಡೋಕೆ ಹೋಗಲಿಲ್ಲ. ಚಪಾತಿ ಮಾಡ್ಕೊಂಡೆ, ಬಟಾಟೆ ಪಲ್ಯ ಮಾಡ್ಕೊಂಡೆ. ಅವ್ರು ಬಂದಿದ್ದಿಲ್ಲ. ಹಂಗೆ ಇವ್ನಿಗೆ ಸ್ವಲ್ಪ ಆಟ ಆಡಿಸ್ಕೋತ, ಇವ್ನ ಕಾಡಿಸ್ಕೋತ, ಹಂಗೆ ಮಾಡ್ಕೋತ ಅಡ್ಗೆನೇ ಮಾಡಿಕೊಂಡೆ. ರೈಸ, ಪಲ್ಯ ಮತ್ತು ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. Okay, bye.